ನನ್ನ ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ನಾನಿವತ್ತು ಜರ್ಮನಿಲಿ ಗ್ರಾಸರೀಸ್ ಎಷ್ಟೆಷ್ಟಿದೆ, ಏನೇನು ತಂದೆ ನಾನಿವತ್ತು, ಸೊ ಒನ್ ಮಂತ್ ಗ್ರಾಸರೀಸ್ಗೆ ಎಷ್ಟಾಗುತ್ತೆ ಅಂತ ತಿಳಿಸ್ಕೊಡ್ತೀನಿ. ಸೊ ನಾನಿವತ್ತು ಆ್ಯಕ್ಚುಲಿ ಆಲ್ಡಿಗೆ ಹೋಗಿದ್ದೆ ಶಾಪಿಂಗ್ ಮಾಡೋಕ್ಕೆ. ಆ್ಯಕ್ಚುಲಿ ಗ್ರಾಸರೀಸ್ ಎಲ್ಲ ಖಾಲಿ ಆಗಿತ್ತು, ಸೊ ಅದಕ್ಕೆ ತರಕ್ಕೆ ಹೋಗಿದ್ದೆ. ಸೊ ಈಗ ನಾನು ತೋರಿಸ್ಕೊಡ್ತೀನಿ ಎಷ್ಟು ಆಯಿತು, ಎಷ್ಟು ಕಾಸ್ಟ್ ಆಯ್ತು ನನಗೆ ಅಂತ. ಸೊ ನಾನು ಆಲ್ಡಿಗೆ ಹೋಗಿ ನನಗೆ ಆ್ಯಕ್ಚುಲಿ ಟ್ವೆಂಟಿ ಫೋರ್ ಯೂರೋಸ್ ಅಷ್ಟು ಕಾಸ್ಟ್ ಆಯಿತು, ನೋಡ್ತಿರ್ಬೋದು ನೀವು. ಸೊ ಟ್ವೆಂಟಿ ಫೋರ್ ಯೂರೋಸ್ ಅಂತ ಅಂದರೆ ಅಬೌಟ್ ಟೂ ಥೌಸಂಡ್ ರುಪೀಸ್ ನನಗೆ ಒಂದು ಟೈಮ್ ಗ್ರಾಸರೀಸ್ ತರಕ್ಕೆ, ಲೈಕ್ ವೀಕ್ಲಿ ಕೂಡ ಗ್ರಾಸರೀಸ್ ತರಬೇಕಾಗತ್ತೆ ನಾನು. ಸೊ ಏನೇನು ತೊಗೊಂಡೆ, ಎಷ್ಟು ಪ್ರೈಸ್ ಇದೆ ಅಂತ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ನಾನು ಆ್ಯಕ್ಚುಲಿ ತಂದಿದ್ದು ಫಸ್ಟು ಇದು chicken nuggets. So chicken nuggets actually ನನಗೆ ಕಾಸ್ಟ್ ಆಯಿತು about two point two nine euros. So ಇಲ್ಲಿ ಕನ್ವರ್ಷನ್ಸ್ ಕಾಣ್ತಿರ್ಬೋದು ನಿಮಗೆ ಇಂಡಿಯನ್ ರುಪೀಸ್ಗೆ ಎಷ್ಟಾಯಿತು ಟೂ ಪಾಯಿಂಟ್ ಟೂ ನೈನ್ ಯೂರೋಸ್ಗೆ ಅಂತ. ಅದಾದಮೇಲೆ ನಾನು ತಂದಿದ್ದು ಮಶ್ರೂಮ್ಸ್. ಸೊ ಇಲ್ಲಿ ಮಶ್ರೂಮ್ಸ್ ಆ್ಯಕ್ಚುಲಿ ತುಂಬ ಫ್ರೆಶ್ ಆಗಿರುತ್ತೆ. ಸೊ ಇಲ್ಲಿ mushrooms four hundred gram of ಮಶ್ರೂಮ್ಸ್ಗೆ ನಾನು ಕೊಟ್ಟೆ one point six nine euros. So ಅದಾದಮೇಲೆ ನಾನು ನೆಕ್ಸ್ಟ್ ತಂದಿದ್ದು ಇದು ಬ್ಲೂಬೆರೀಸ್. ಸೊ ಇಲ್ಲಿ ಹೈಡಲ್ ಬೆರೀಸ್ ಅಂತ ಅಂತಾರೆ. So blueberries about one point five. ಸಮ್ಮರಲ್ಲಿ ಇಲ್ಲಿ ಆ್ಯಕ್ಚುಲಿ ಸ್ಟ್ರಾಬೆರೀಸ್ ಆಗಲಿ ಅಥವಾ ಬ್ಲೂಬೆರೀಸ್ ಆಗಲಿ ಕಮ್ಮಿ ಇರುತ್ತೆ ರೇಟು. ವೆರಾಸ್ ವಿಂಟರಲ್ಲಿ ತುಂಬ ಇನ್ಕ್ರೀಸ್ ಆಗುತ್ತೆ ಪ್ರೈಸಸ್ ಕೂಡ. ಈಗ ಈ berries one point five nine ಇದೆ ಈಗ ಸಮ್ಮರಲ್ಲಿ. ಸೊ ಇದೇ ವಿಂಟರಲ್ಲಿ ತ್ರೀ ಪಾಯಿಂಟ್ ನೈನ್ ನೈನ್ ತನಕ ಆದರೂ ಹೋಗ್ಬೋದು just two hundred gram of ಬ್ಲೂಬೆರೀಸ್ಗೆ. So inflation ಅಂತ ಕೂಡ ಹೇಳ್ಬೋದು ನಾನು. ಸೊ ಅದಾದಮೇಲೆ ನಾನು ತಂದೆ ಆನಿಯನ್ಸ್ನ. ಸೊ ಇದು ಒಂದೂವರೆ ಕೆ ಜಿ ಆಫ್ ಆನಿಯನ್ಸ್ ಇದೆ. ಸೊ ಈ ಆನಿಯನ್ಸ್ಗೆ ನಾನು ಕೊಟ್ಟಿದ್ದು about one point five five euros of, ಅಂದರೆ ಒಂದು ನೂರು ರೂಪಾಯಿ ಕೆ ಜಿಗೆ ನೂರು ರೂಪಾಯಿ, ಒಂದೂವರೆ ಕೆ ಜಿಗೆ ನೂರು ರೂಪಾಯಿ ಅನ್ನೋ ಥರ ಕೊಟ್ಟಿದ್ದು ಆನಿಯನ್ಸ್ಗೆ. ಸೊ ಅದಾದಮೇಲೆ ನಾನು ತಂದಿದ್ದು next avocado. So avocado is my favourite fruit, butter fruit ಅಂತಲೂ ಹೇಳ್ಬೋದು. ಸೊ ಆ್ಯಕ್ಚುಲಿ ಇದು ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಅಥವಾ ಬ್ರೇಕ್ಫಾಸ್ಟ್ ಟೋಸ್ಟ್ಗೆ ಅವಕ್ಯಾಡೋ ಟೋಸ್ಟ್ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಸೊ ಇದು ನನಗೆ ಕಾಸ್ಟ್ ಆಗಿದ್ದು about one point six nine euros. ಇದರಲ್ಲಿ ಐದು ಇರುತ್ತೆ, ಐದು ಅವಕ್ಯಾಡೋ ಇದೆ. ಸೊ ಅದಾದಮೇಲೆ ನೆಕ್ಸ್ಟ್ ನಾನು ತಂದಿದ್ದು ಬೀನ್ಸ್. ಸೊ ಬೀನ್ಸ್ ವೆಜಿಟೇಬಲ್ಸ್ ತಿನ್ನಲೇಬೇಕಲ್ಲ, ಸೊ ಸಮ್ ಎಲ್ಲ ಫುಲ್ ಗ್ರೀನ್ಸ್ ಅಲ್ಲಿ ತಂದಿದ್ದೀನಿ. ಸೊ ನೀವು ನೋಡ್ತಿರ್ಬೋದು ಫೋರ್ ಹಂಡ್ರೆಡ್ ಗ್ರಾಮ್ ಆಫ್ ಬೀನ್ಸ್ಗೆ ನನಗೆ ಕಾಸ್ಟ್ ಆಗಿದ್ದು one point six nine euros ಅಷ್ಟು ನನಗೆ ಕಾಸ್ಟ್ ಆಯಿತು. ಸೊ ಅದಾದಮೇಲೆ ನಾನು ತಂದೆ lemons. So when life gives you lemon, make lemonade ಅನ್ನೋ ಥರ ನಾನು ಲೆಮನ್ಸ್ ತಂದಿನಿ. ಸೊ ಲೆಮನ್ ನನಗೆ ಕಾಸ್ಟ್ ಆಗಿದ್ದು ಅಬೌಟ್, ಇವತ್ತು ಆಫರ್ ಇತ್ತು ಆ್ಯಕ್ಚುಲಿ. ಸೊ ಸಮ್ಮರಲ್ಲಿ, as I said you earlier, ಸಮ್ಮರಲ್ಲಿ actually ಕಮ್ಮಿ ಇರುತ್ತೆ ಟೊಮೆಟೊ, ಲೆಮನ್ಸ್ ಅಥವಾ ಫ್ರೂಟ್ಸ್ ಆಗಲಿ, ಸ್ವಲ್ಪ ಗ್ರಾಸರೀಸ್ ಆ್ಯಕ್ಚುಲಿ ಕಮ್ಮಿ ಇರುತ್ತೆ because of ಹೈ ಲೈಕ್ ಜಾಸ್ತಿ ಬೆಳೆಯೋದ್ರಿಂದ ಕಮ್ಮಿ ಇರುತ್ತೆ ಆಕ್ಚುಲಿ. ಸೊ ಇದು ನನಗೆ ಏಯ್ಟಿ ನೈನ್ ಸೆಂಟ್ಸ್ ಅಲ್ಲಿ ನನಗೆ ಸಿಕ್ತು ಮೂರ್ ಲೆಮನ್ಸ್ಗೆ. ಸೊ ಅದ್ ಆದ್ಮೇಲೆ ನಾನು ತಂದಿದ್ದು, of course the protein is important, so I bought bought a complete pack of eggs. So ಇದು ನನಗೆ one one and half week ಅಷ್ಟು ಬರ್ಬೋದು. ಎಗ್ಸ್ ಬ್ರೇಕ್ಫಾಸ್ಟ್ಗೆ ಆಗಲಿ ಡಿನ್ನರ್ಗಾಗಲಿ ತಿಂತೀವಿ ಅಂತ ಅಂದರೆ ಏಯ್ಟೀನ್ ಎಗ್ಸ್ ಇರುತ್ತೆ. ನನಗೆ ಕಾಸ್ಟ್ ಆಗಿದ್ದು three point two nine euros ನನಗೆ ಕಾಸ್ಟ್ ಆಗಿದ್ದು. So three point two nine euros ಅಂತ ಅಂದರೆ ಲೆಕ್ಕ ಹಾಕಿದ್ರೆ three hun three hundred rupees maybe. So ಅಷ್ಟು ಕಾಸ್ಟ್ ಆಯ್ತು ನನಗೆ. ಸೊ ಅದ್ ಆದಮೇಲೆ ನಾನು ತಂದಿದ್ದು ಇದು actually iceberg salad lettuce. So ನೀವು ಗೊತ್ತಿರ್ಬೋದು ಸ್ಯಾಲಡ್ಗೆ ಅಥವಾ ಸುಮಾರು ಲೈಕ್ ಬರ್ಗರ್ಸ್ಗೆಲ್ಲ ಯೂಸ್ ಮಾಡ್ತಾರೆ. So I I thought it's a better green to eat up in summer. So ಅದ್ ಆದಮೇಲೆ ನೆಕ್ಸ್ಟ್ ತಂದಿದ್ದು ನಾನು ನಾರ್ಮಲ್ ಆಗಿ tomatoes. Tomatoes cost me about, as I said you earlier, ಕಮ್ಮಿ ಕಾಸ್ಟ್ ಆಯಿತು ನನಗೆ, like one point three nine euros ತನಕ ನನಗೆ ಕಾಸ್ಟ್ ಆಯ್ತು ಅಷ್ಟೇ. ಸೊ ಅದಾದಮೇಲೆ ಬ್ರಾಕ್ಲಿ ಬ್ರಾಕ್ಲಿ ತಂದಿದ್ದೀನಿ. ಸೊ ಬ್ರಾಕ್ಲಿ ನನಗೂ ಕಾಸ್ಟ್ ಆಯಿತು ಸೆವೆಂಟಿ ನೈನ್ ಸೆಂಟ್ಸ್. ಸೊ ಇದ್ರೆಲ್ಲ ಮಧ್ಯ ನಾನು ತಂದೆ ಆಕ್ಚುಲಿ ಐರನ್ ಬೇಕೇ ಬೇಕು ಅಂತ ಅಂದ್ಬಿಟ್ಟು I bought spinach. So ಇದು ನನಗೆ ಕಾಸ್ಟ್ ಆಯಿತು ಇಷ್ಟು five hundred gram of spinach ನನಗೆ ಕಾಸ್ಟ್ ಆಯಿತು about one point nine five ಅಂತ ಹೇಳ್ಬೋದು. ಒನ್ ಪಾಯಿಂಟ್ ನೈನ್ ಫೈವ್ ಅಂದರೆ ಒಂದು ಒನ್ ಫಿಫ್ಟಿ ರುಪೀಸ್ ಅಲ್ಲಿ ಅಂತ ಅನ್ಕೊಂಡಿದ್ದೀನಿ. ಸೊ ಕನ್ವರ್ಷನ್ ಮಾಡಿ ನಿಮ್ಗೆ ಇಲ್ಲಿ ಕಾಣಿಸ್ತಿರ್ಬೋದು ಎಷ್ಟಿದೆ ಅಂತ. ಸೊ ಅದೆಲ್ಲ ಆದ್ಮೇಲೆ ನೆಕ್ಸ್ಟ್ ನಾನು ತಂದೆ, it is actually a fruit, peach peach fruit. So ತುಂಬ ಚೆನ್ನಾಗಿರುತ್ತೆ. As I said you earlier, ಸಮ್ಮರ್ಲಿ ತುಂಬ ಕಮ್ಮಿ ಫ್ರೂಟ್ಸು ಮತ್ತು ಬೆರೀಸ್ ಎಲ್ಲ ಕಮ್ಮಿ ಇರುತ್ತೆ ಜರ್ಮನಿಲಿ. ಅದೇ ವಿಂಟರ್ಗೆ ಹೋಗಿದ ತಕ್ಷಣ ಇನ್ಫ್ಲೇಷನ್ ಸ್ಟಾರ್ಟ್ ಆಗುತ್ತೆ. ಸೊ ಇದು ನನ್ನ ಗ್ರಾಸರೀಸ್, ಕಂಪ್ಲೀಟ್ ಗ್ರಾಸರೀಸ್ ನಿಮಗೆ ಓವರ್ ವ್ಯೂ ಕೊಟ್ಟಿದ್ದೀನಿ. ಸೊ ನನಗೆ ಕಾಸ್ಟ್ ಆಗಿದ್ದು twenty four euros twenty cents ತನಕ. ಸೊ ಅದೊಂದು like two thousand hundred rupees ಇರ್ಬೋದು. ಸೊ ಇಲ್ಲಿ ಸ್ಟೂಡೆಂಟ್ಸ್ ಜರ್ಮನಿಗೆ ಬರೋರ್ಗೆ ನಾನು ಸಜೆಸ್ಟ್ ಮಾಡೋದಂತ ಅಂದರೆ, ವೀಕ್ಲಿ ನಿಮಗೆ ಗ್ರಾಸರೀಸ್ ಅಂತ ಅಂದರೆ ಒಂದು ಥರ್ಟಿಯಿಂದ ಥರ್ಟಿ ಫೈವ್ ಯೂರೋಸ್ ತನಕ ಆಗ್ಬೋದು ಒಬ್ಬರಿಗೆ. ಚೀಪಾಗಿ ತೊಗೊಂತೀರಾ, ವಿತೌಟ್ ಜಂಕ್ ಫುಡ್ಸ್, ನೀವು ಗ್ರೀನ್ಸ್ ತೊಗೊಂತೀರಾ ಅಥವಾ ಎಷ್ಟೇ ತೊಗೊಂಡ್ರು ನಿಮಗೆ ಥರ್ಟಿಯಿಂದ ಥರ್ಟಿ ಫೈವ್ ಯೂರೋಸ್ ತನಕ ಆಗ್ಬೋದು. So monthly one fifty euros ಅಲ್ಲಿ ನೀವು ಗ್ರಾಸರೀಸ್ನ ಕಂಪ್ಲೀಟ್ ಮಾಡ್ಬೋದು. ಸೊ ನಿಮಗೆ ಹಂಡ್ರೆಡ್ ಯೂರೋಸ್ ಅಷ್ಟು, ಹಂಡ್ರೆಡ್ ಅಥವಾ hundred and fifties like twelve thousand to fifteen thousand ನಿಮಗೆ ಗ್ರಾಸರೀಸ್ ಅಲ್ಲಿ ನೀವು ಮ್ಯಾನೇಜ್ ಮಾಡ್ಬೋದು. ಆ್ಯಕ್ಚುಲಿ ಇಡೀ ಯುರೋಪಲ್ಲಿ ನಾನು ಓಡಾಡಿರೋಂಗೆ, ನಾನು ನೋಡಿರೋ ರೀತಿ ಅಂತ ಅಂದರೆ, ಜರ್ಮನಿಲಿ ಗ್ರಾಸರೀಸ್ ಆ್ಯಕ್ಚುಲಿ ಸ್ವಲ್ಪ ಕಮ್ಮಿ ಇದೆ. ಈಗ ನೆದರ್ಲ್ಯಾಂಡ್ಸ್ ಕಂಪೇರ್ ಮಾಡಿದ್ರೆ ನಾನು ಅಲ್ಲಿ ನೋಡಿರೋ ಹಾಗೆ ಒಂದು ಗ್ರಾಸರೀಸ್ಗೆ ಲೈಕ್ ಒಬ್ಬರಿಗೆ ಟೂ ಫಿಫ್ಟಿಯಿಂದ ತ್ರೀ ಹಂಡ್ರೆಡ್ ಯೂರೋಸ್ ತನಕ ಬೇಕಾಗುತ್ತೆ. ಬಟ್ ಟು ಬಿ ಆನೆಸ್ಟ್, ಜರ್ಮನಿಲಿ ಆ್ಯಕ್ಚುಲಿ ತುಂಬ ಗ್ರಾಸರೀಸ್ ಸ್ವಲ್ಪ ಕಮ್ಮಿ ಇದೆ. ಇದಕ್ಕಿಂತ ಕಮ್ಮಿ ಇತ್ತು ಡ್ಯೂ ಟು ಇನ್ಫ್ಲೇಷನ್ ಅಂತ ಹೇಳ್ಬೋದು. ಅದಕ್ಕೆ ಅದರಿಂದ ವಾರ್ ಅದರಿಂದ ಎಲ್ಲ ಆ್ಯಕ್ಚುಲಿ ಗ್ರಾಸರೀಸ್ ತುಂಬ ಇನ್ಕ್ರೀಸ್ ಆಗಿದೆ. ಒಬ್ಬರಿಗೆ ಏಯ್ಟಿ ನೈಂಟಿಲೆಲ್ಲ ಮುಗಿಸ್ತಿದ್ವಿ ಒನ್ ಇಯರ್ ಬ್ಯಾಕ್, ಬಟ್ ಇವಾಗ one fifty to one sixty ತನಕ ಇನ್ಫ್ಲೇಷನ್ ಆಗಿದೆ. But I can say it's a cheapest one. So thank you everyone for watching the video. So ಇಲ್ಲಿಗೆ ನನ್ನ ಯೂಟ್ಯೂಬ್ ವಿಡಿಯೋನ ನಾನು ಎಂಡ್ ಮಾಡ್ತಿದ್ದೀನಿ. ಸೊ ನಿಮಗೆ ಯಾವುದಾದ್ರೂ ಇನ್ಫಾರ್ಮೇಶನ್ ಬೇಕಿದ್ರೆ ಪ್ಲೀಸ್ ಕಮೆಂಟ್ ಮಾಡಿ. ಸೊ ನಾನು ಆ ಆ ಟಾಪಿಕ್ ಬಗ್ಗೆ ನಾನು ವಿಡಿಯೋ ಮಾಡ್ಬೋದು ಆ, ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you everyone. Please subscribe ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಬಾಯ್.
You said never let me go.